ನೀವೇನಾದ್ರು ನಗರಸಭೆಗೆ ಬಂದ್ರೆ ಲೋಪರ್ ನನ್ನ ಮಕ್ಕಳು ಪ್ರದೀಪ ಕುತ್ತಿಗೆ ಕೈ ಹಾಕಿ ಆಫೀಸಿಂದ ಹೊರಗೆ ಹಾಕ್ತೀನಿ. ನಿಮ್ಮನ್ನೆಲ್ಲ ಕುತ್ತಿಗೆ ಕೈ ಹಾಕಿ ಹೊರಗೆ.
ಆಯ್ತು.
ನಾನು ಜೈಲಿಗೆ ಹೋದ್ರೆ ಅಡ್ಡಿಲ್ಲ, ನನಗೆ ಜೀವ ಹೋದ್ರೆ ಅಡ್ಡಿಲ್ಲ ತಮ್ಮ.
ಆ ವಸ್ತು
ನೀವು ನಮ್ಮ ಜೊತೆ
ಈಗ
ಆ ಕಡೆ ಹೋಗ್ರಿ.
ಗೌರವ ಕೊಟ್ಟು ಮಾತಾಡೋದು ಹೋಗಾಚೆ ಅಲ್ಲ ಅಲ್ಲ ಗೌರವ ಕೊಟ್ಟು ಮಾತಾಡೋದು ಹೋಗಾಚೆ.
ನೀವಲ್ಲ, ನೀವು ನನಗೆ ಅವನು ವೈಯಕ್ತಿಕ ನೋಡ್ರಿ, ನನಗೆ ವೈಯಕ್ತಿಕ ವ್ಯಕ್ತಿ ಅವನು ಮಾತ್ರ.
ನೀವು ಯಾರ ಮನೆಗೆ ಯಾರು ಬಂದಿರೋದು? ಯಾರ ಮನೆಗೆ ಯಾರು ಬಂದಿರೋದು?
ನೀವಲ್ಲ, ಅವನೊಬ್ಬನೇ ನನಗೆ ವೈಯಕ್ತಿಕವಾದ ವ್ಯಕ್ತಿ. ನೀವ್ಯಾಕೆ ಬಂದ್ರಿ?
ನಮ್ಮ ಅಕ್ಕನ ಮಗ ಸರ್, ಅವನು ಬೇರೆ ಯಾರಲ್ಲ.
ನನಗೆ ಗೊತ್ತಿಲ್ರಿ. ನಾಳೆ ಬರ್ರಿ ಮುನ್ಸಿಪಾಲ್ಟಿ, ನಾಳೆ ಅಲ್ಲ ಸೋಮವಾರ ಬರ್ರಿ.
ಬರ್ತೀನಿ ಅಕ್ಕ, ನಾನು ಬರ್ತೀನಿ ನೋಡ್ರಿ, ನಾನು ಬರ್ತೀನಿ ನೋಡ್ರಿ, ಬರ್ತೀನಿ ನೋಡ್ರಿ, ನಾನು ಬರ್ತೀನಿ.
ನನ್ನ ಕಾರ್ಮಿಕರು ಕರೆಸ್ತೀನಿ, ನಾನು ಪೌರ ಕಾರ್ಮಿಕರು ಕರೆಸ್ತೀನಿ.
ಆಯ್ತು ನೋಡ್ರಿ, ನಾನು ಬರ್ತೀನಿ ನೋಡ್ರಿ.
ನನಗೆ ಗೊತ್ತಿದೆ ಯಾರನ್ನ ನಿಮ್ಮನ್ನೆಲ್ಲ ಕುತ್ತಿಗೆ ಕೈ ಹಾಕಿ ಹೊರಗಾಕ್ತೀನಿ. ಯಾರನ್ನ ಹೇಳುವ? ನೀವೇನಾದ್ರು ನಗರಸಭೆಗೆ ಬಂದ್ರೆ ಲೋಪರ್ ನನ್ನ ಮಕ್ಕಳು ಪ್ರದೀಪ ಕುತ್ತಿಗೆ ಕೈ ಹಾಕಿ ಆಫೀಸಿಂದ ಹೊರಗೆ ಹಾಕ್ತೀನಿ. ಎಲ್ಲರನ್ನು ಕಾನೂನು ಬಾಹಿರವಾಗಿ ಯಾವನು ಬರ್ತಾನೆ ಬಿಡಲ್ಲ, ಯಾರನ್ನು ಬಿಡಲ್ಲ ನಾನು.
ಸರಿ ಸರ್.
ಅಲ್ರಿ, ಒಂದು ಒಳ್ಳೆ ಕಾರ್ಯಕ್ರಮ, ಕೆಳಗೆ ಚೆನ್ನಾಗಿ ಕಾರ್ಯಕ್ರಮ.
ಸರ್, ಅದಕ್ಕೆ ನಾನು ನಿನ್ನೆ ಬಂದು ಹೇಳೋಗಿದ್ದೀನಿ, ನಾನು ನಿನ್ನೆ ಬಂದು ಹೇಳೋಗಿದ್ದೀನಿ, ಬಂದ್ ಮಾಡ್ಕೆ ಅಂಗಡಿನ ಅಂತ ಹೇಳೋಗಿದ್ದೀನಿ ನಾನು ನಿನ್ನೆ ಬಂದು.
ಇವನು ಯಾವನೋ ಆ ಕಡೆ ಹೋಗ್ರಿ ನೀವು, ನಿಮ್ಮನ್ನು ಮಾತಾಡಿಲ್ಲ ಬೇಡ, ಆ ಕಡೆ ಹೋಗ್ರಿ. ಬಂದ್ ಮಾಡಕ್ಕೆ ಅವನೇ ಅವನ್ರಿ. ನನ್ನ ಜಾಗದ ಮೇಲೆ, ಸರ್ಕಾರಿ ಜಾಗದಲ್ಲಿ ಬಂದ್ ಮಾಡಕ್ಕೆ ಅವನೇ
ಈ ಜಾಗನೇ ಸರ್, ಇಲ್ಲ ಅಂತ ನಾನು ಹೇಳಿಲ್ಲ.
ನಡಿ ಆ ಕಡೆ, ನೀವು ಹೋಗ್ರಿ.
ಇಡೀ ಟೌನಲ್ಲಿ ಅಷ್ಟು ಸರ್ಕಾರಿ ಜಾಗನೇ ಇರೋದು, ಬೇರೆ ಯಾರ್ದಲ್ಲ.
ನಿಮ್ಮ ಹೆಸರಿಗಿಟ್ಟ ಬಂದೆ, ನೀವು ಯಾರು ಹೆದರ್ಬೇಡ್ರಿ.
ಫುಟ್ಪಾತಲ್ಲಿರೋ ಪೂರಿ ಸರ್ಕಾರಿ ಜಾಗನೇ ಅಲ್ಲ ಸರ್.
ಇಡೀ
ಫುಟ್ಪಾತಲ್ಲಿರೋ ಅಷ್ಟು ಸರ್ಕಾರಿ ಜಾಗನೇ, ಬೇರೆ ಯಾರ್ದಿಲ್ಲ.
ಸಾಗರದಲ್ಲಿ ಪ್ರತಿಯೊಬ್ಬರು ಬರ್ಬೇಕು.
ಫುಟ್ಪಾತ್ ಅಷ್ಟು ತಕ್ಷಣ ನಾನು ಈಗಲೇ ತಗೊಂಡೋಗಿ ಈಗಲೇ.